ಶ್ರೀಕೃಷ್ಣ, ಸುಭದ್ರ ಹಾಗೂ ಬಲರಾಮ ದೇವರು ನೆಲೆಸಿರುವ ಪುರಿ ಜಗನ್ನಾಥ ದೇವಾಲಯದ ಆರು ವಿಸ್ಮಯಗಳು. ಮೊದಲನೆಯದಾಗಿ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರಾಡುವ ಬಾವುಟ. ಅಂದ್ರೆ ಸಾಮಾನ್ಯವಾಗಿ ಗಾಳಿ ಬೀಸಿದ ಕಡೆಗೆ ಬಾವುಟ ಹಾರಾಡುವುದು ಸಹಜ. ಆದರೆ ಇಲ್ಲಿ ಬಾವುಟ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರಾಡುತ್ತಿರುತ್ತದೆ. ಎರಡನೆಯದಾಗಿ ಸುದರ್ಶನ ಚಕ್ರ. ಜಗನ್ನಾಥ ದೇವಾಲಯದ ಗೋಪುರದ ತುತ್ತ ತುದಿಯಲ್ಲಿ ಕಂಗೊಳಿಸುವ ಸುದರ್ಶನ ಚಕ್ರ ನಾವು ಯಾವುದೇ ದಿಕ್ಕಿನಲ್ಲಿ ನಿಂತು ನೋಡಿದ್ರೂ ಅದು ನಮ್ಮತ್ತ ಮುಖ ಮಾಡಿದ ಹಾಗೆ ತೋರುತ್ತದೆ. ಮೂರನೆಯದಾಗಿ ದೇವಾಲಯದ ಗೋಪುರ. ಸೂರ್ಯನ ಚಲನೆಗೆ ಅನುಗುಣವಾಗಿ ಗೋಪುರಗಳ ನೆರಳು ಕಾಣುವುದು ಸರ್ವೇ ಸಾಮಾನ್ಯ. ಆದರೆ ಜಗನ್ನಾಥ ದೇವಾಲಯದ ಗೋಪುರದ ನೆರಳು ಕಾಣಿಸುವುದಿಲ್ಲ. ನಾಲ್ಕನೆಯದಾಗಿ ಈ ದೇವಾಲಯದ ಮುಖ್ಯದ್ವಾರದ ಹೊಸ್ತಿಲಿನ ಮೂಲಕ ಒಳಗಡೆ ಹೋಗುವಾಗ ಸಮುದ್ರದ ಭೋರ್ಗರೆತದ ಶಬ್ದ ಕೇಳಿಸುವುದಿಲ್ಲ. ಆದರೆ ಹೊಸ್ತಿಲು ದಾಟಿದ ನಂತರ ಸಮುದ್ರದ ಅಲೆಗಳ ಶಬ್ದ ಕೇಳಿಸುತ್ತದೆ. ಐದನೆಯದಾಗಿ ಮಹಾಪ್ರಸಾದದ ವಿಸ್ಮಯ. ಜಗನ್ನಾಥ ಮಂದಿರದ ಅಡುಗೆ ಕೋಣೆಯಲ್ಲಿ ಏಳು ಮಣ್ಣಿನ ಮಡಿಕೆಗಳಲ್ಲಿ ಮಹಾಪ್ರಸಾದವನ್ನ ತಯಾರಿಸಲಾಗುತ್ತೆ. ಈ ಏಳು ಮಡಿಕೆಗಳನ್ನ ಒಂದರ ಮೇಲೊಂದಿಟ್ಟು ಸೌದೆ ಒಲೆಯಲ್ಲಿ ಪ್ರಸಾದವನ್ನ ಬೇಯಿಸಲಾಗುತ್ತೆ. ಆದರೆ ವಿಸ್ಮಯವೇನೆಂದ್ರೆ ಎಲ್ಲಕ್ಕಿಂತ ಮೇಲಿರುವ ಮಡಿಕೆಯ ಪ್ರಸಾದ ಮೊದಲು ಬೇಯುತ್ತದೆ. ಇನ್ನು ಆರನೆಯದಾಗಿ ಪ್ರಸಾದದ ಪ್ರಮಾಣ. ದೇವಾಲಯಕ್ಕೆ ಎಷ್ಟೇ ಸಂಖ್ಯೆಯಲ್ಲಿ ಭಕ್ತಸಾಗರ ಹರಿದು ಬಂದರೂ ಕೂಡ ಪ್ರತಿಯೊಬ್ಬರಿಗೂ ಮಹಾಪ್ರಸಾದ ಸಿಕ್ಕೇ ಸಿಗುತ್ತದೆ. ಹಾಗೇನೆ ಒಂದು ವೇಳೆ ಭಕ್ತರ ಸಂಖ್ಯೆ ಕಡಿಮೆಯಾದರೂ ಕೂಡ ಪ್ರಸಾದ ಮಾತ್ರ ವ್ಯರ್ಥವಾಗುವುದಿಲ್ಲ. ಶ್ರೀ ಜಗನ್ನಾಥನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ರಾಧೇ ರಾಧೇ.